ವಿಶುದ್ಧಜ್ಞಾನದೇಹಾಯ ತ್ರಿವೇದೇ ದಿವ್ಯಚಕ್ಷುಷೇ ಶ್ರೇಯಃ ಪ್ರಾಪ್ತನಿಮಿಸ್ ನಿಮಿತ್ತಾಯ ನಮಃ ಸೋಮಾರ್ಧಧಾರಿಣೇ. ಚತುರ್ಭಿಶ್ಚ ಚತುರ್ಭಿಶ್ಚ ದ್ವಾಭ್ಯಾಂ ಪಂಚಭಿರೇವ ಚ ಭೂಯತೆ ಚ ಪುನರ್ದ್ವಾಭ್ಯಾಂ ಸಮೇ ವಿಷ್ಣುಃ ಪ್ರಸೀದತು. ಶ್ರೀಯುತ ಬಾಲಕೃಷ್ಣ ಭಟ್ಟರು ಪ್ರಸಿದ್ಧ ಮೇಣ ಮನೆತನದವರು. ಗತಿಸಿ ಇವತ್ತಿಗೆ ಹನ್ನೆರಡನೇ ದಿನ ಅವರ ಪುತ್ರಾದಿಗಳು ಅವರ ಔರ್ಧ್ವದೈಹಿಕ ಸಂಸ್ಕಾರಗಳನ್ನೆಲ್ಲ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಇದರ ಔಚಿತ್ಯದ ಬಗ್ಗೆ ನಾತಿ ಸಂಕ್ಷೇಪ ವಿಸ್ತರೇಣ ಹೇಳಬೇಕು ಅಂತ ಹೇಳಿದ್ದಾರೆ. ಅಂದರೆ ತುಂಬ ದೊಡ್ಡದಾಗಿಯೂ ಅಲ್ಲ, ಸಣ್ಣದಾಗಿಯೂ ಅಲ್ಲ, ಯಾರಿಗೂ ಸಮಯಕ್ಕೆ ತೊಂದರೆ ಆಗದಾಗ, ಈಗಾಗಲೇ ಸುಮಾರು ಸಮಯ ಆಯಿತು, ಆದರೂ ಕೂಡ ಸಣ್ಣಕ್ಕೆ ಯಾರಿಗೂ ತೊಂದರೆ ಆಗದ ಹಾಗೆ ಹೇಳಬೇಕು ಅಂತ ಹೇಳಿದ್ದಾರೆ. ಎಲ್ಲ ವಿಚಾರಗಳನ್ನು ಹೇಳಬೇಕು ಹೇಳಿದ್ದಾರೆ. ಇಲ್ಲಿರುವವರೆಲ್ಲ ನಮಗಿಂತ ಹಿರಿಯರು, ಒಳ್ಳೆ ತಿಳಿದವರೇ ಆಗಿದ್ದಾರೆ. ಅವರ ಎದುರಿನಲ್ಲಿ ಒಂದಿಷ್ಟು ವಿಚಾರಗಳನ್ನು, ನನಗೆ ತಿಳಿದ ವಿಚಾರಗಳನ್ನು ಇಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಒಬ್ಬ ಮನುಷ್ಯನಿಗೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಇಹ ಮತ್ತು ಪರ ಅಂತ ಹೇಳುವಂತಹ ಎರಡು ವಿಧಿ ಉಂಟು. ಅವನಿಗೆ ಎರಡು ಗತಿ ಉಂಟು. ಬೇರೆ ಯಾವುದೇ ಮತಗಳಲ್ಲಿ ಗತಿಸಿ ಹೋದ ನಂತರ ಅವನಿಗೆ ಅವರಿಗೆ ಯಾವುದೇ ಮುಂದಿನ ವಿಚಾರಗಳಿಲ್ಲ. ಇಲ್ಲಿ ಇರುವಷ್ಟು ಸಮಯ ಏನಿದೆ ಅದು ಮಾತ್ರ ಗೊತ್ತಿದೆ. ಇಲ್ಲಿ ನಮ್ಮ ಸಂಪ್ರದಾಯದಲ್ಲಿ ಗತಿಸಿ ಹೋದ ಮೇಲೂ ಕೂಡ ಆತ್ಮ ಏನಾಗ್ತದ, ಜೀವಾತ್ಮ ಏನಾಗ್ತಾನೆ, ಅವನು ಮುಂದೆ ಪುನಃ ಅವನ ಪಾಪ ಮತ್ತು ಪುಣ್ಯಕ್ಕೆ ಅನುಸರಿಸಿ ಮುಂದಿನ ಜನ್ಮವನ್ನು ಅಥವಾ ಮೋಕ್ಷ ಪದವಿಯನ್ನು ಪ್ರಾಪ್ತಗೊಳಿಸಿಕೊಳ್ತಾನೆ ಅಂತ ಹೇಳಿಕೊಂಡು ನಮ್ಮ ಶಾಸ್ತ್ರ ಹೇಳುತ್ತದೆ. ಹಾಗಾಗಿ ಗತಿಸಿ ಹೋದವರಿಗೆ ಉತ್ತಮ ಲೋಕ ಪ್ರಾಪ್ತಿಯಾಗಬೇಕಿದ್ರೆ ಅವರ ಮಕ್ಕಳೇ ಅವರಿಗೆ ಬೇಕಾದಂತಹ ಕ್ರಿಯೆಗಳನ್ನು ಮಾಡಬೇಕಾಗ್ತದೆ. ಹುಟ್ಟಿನಿಂದ ಮೊದಲುಗೊಂಡು ವಿವಾಹದವರೆಗಿನ ಎಲ್ಲ ಸಂಸ್ಕಾರಗಳನ್ನು ಪೂರ್ವ ಷೋಡಶ ಸಂಸ್ಕಾರ ಅಂತ ಹೇಳ್ತಾರೆ. ಅದನ್ನೆಲ್ಲ ತಂದೆಯಾದವನು, ತಂದೆ ತಾಯಿಯರು ಮಕ್ಕಳಿಗೆ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಗತಿಸಿ ಹೋದಲ್ಲಿಂದ ಮುಂದಿನ ಯಾವುದೆಲ್ಲ ಕಾರ್ಯಗಳುಂಟು ಅದನ್ನು ಕೂಡ ಷೋಡಶ ಸಂಸ್ಕಾರ ಅಂತ ಹೇಳ್ತಾರೆ. ಮುಖ್ಯವಾದ ಹದಿನಾರು ಪಿಂಡ ಪ್ರದಾನಗಳನ್ನು ಮಾಡುವುದರಿಂದಲಾಗಿ ಅಪರ ಷೋಡಶ ಸಂಸ್ಕಾರ ಅಂತ ಕೂಡ ಅದಕ್ಕೆ ಹೆಸರನ್ನು ಹೇಳ್ತಾರೆ. ಹಾಗಾಗಿ ಅದನ್ನು ಯಾರು ಮಾಡುವುದು ಅಂದ್ರೆ ಮಕ್ಕಳಾದವರು ತಂದೆ ತಾಯಿಯರಿಗೆ ಮಾಡಬೇಕು ಅಂತ ಹೇಳಿಕೊಂಡು, ಇಲ್ಲಿ ಈ ಮಕ್ಕಳಿಗೆ ಮಾಡುವುದರಿಂದ ಪೂರ್ವ ಷೋಡಶ ಸಂಸ್ಕಾರಗಳಿಂದಲಾಗಿ ಈ ಭೂಮಿಯಲ್ಲಿ ಆ ವ್ಯಕ್ತಿ ಚೆನ್ನಾಗಿ ಬದುಕಿ ಬಾಳುತ್ತಾನೆ ಅಂತ ಹೇಳ್ತಾರೆ.
ಗತಿಸಿ ಹೋದವರಿಗೆ ಆ ಸಂಸ್ಕಾರಗಳನ್ನು ಕೊಡುವುದರಿಂದಲಾಗಿ ಅವನು ಆ ಗತಿಸಿ ಹೋದಂತಹ ಜೀವಾತ್ಮ ಆ ಊರ್ಧ್ವಲೋಕವನ್ನು ಪಡೆಯುತ್ತಾನೆ ಅಂತ ಹೇಳಿಕೊಂಡು ಹೇಳ್ತಾರೆ. ಒಂದು ವೇಳೆ ಆ ಯಾವ ಕಾರ್ಯಗಳನ್ನು ನಾವು ಮಾಡದೇ ಇದ್ರೆ ಆ ಜೀವಾತ್ಮನು ಪ್ರೇತಾತ್ಮನಾಗಿ ಅನೇಕ ಸಮಯಗಳ ಪರ್ಯಂತ ಬಾಕಿಯಾಗುವಂತಹ ಸಾಧ್ಯತೆ ಉಂಟು ಅಂತ ಹೇಳಿಕೊಂಡು, ಗತಿಸಿ ಹೋದ ಕೂಡಲೇ ಆ ವ್ಯಕ್ತಿಗೆ ಹೆಸರೇ ಹೇಳುವುದೇ ಪ್ರೇತ ಅಂತ ಹೇಳಿಕೊಂಡು, ಯಾಕಂದ್ರೆ ಪಿತೃ ಎಂಬಂತಹ ಪದವಿಯನ್ನು ಪಡೆಯಲಿಲ್ಲ ಅಂತ ಹೇಳಿಕೊಂಡು ಏನೆಲ್ಲ ಮಾಡುತ್ತಾರೆ ಅಂತ ಹೇಳಿದ್ರೆ, ಗತಿಸಿ ಹೋದ ಕೂಡಲೇ ಅವರ ಮಕ್ಕಳು ಸ್ನಾನಾದಿಗಳನ್ನು ಗತಿಸಿ ಹೋಗುವುದಕ್ಕಿಂತ ಮೊದಲೇ ಸಂಸ್ಕಾರಗಳನ್ನು ಶುರು ಮಾಡಬೇಕು ಅಂತ ಹೇಳಿದ್ರು. ಏನೆಲ್ಲ ಅಂತ ಹೇಳಿದ್ರೆ, ಸುಖೇನ ಪ್ರಾಣೋತ್ಕ್ರಮಣ ಸಿದ್ಧ್ಯರ್ಥಂ ಅಂತ ಹೇಳಿಕೊಂಡು ಅಲ್ಲಿ ಗೃಹಸ್ಥಸ್ಯ ಮರಣ ಸಂಶಯ, ಒಂದು ವೇಳೆ ಇವನು ಗತಿಸಿ ಹೋಗ್ತಾನೆ ಅಂತ ಸಂಶಯ ಬರುವಾಗಲೇ ಶುರು ಮಾಡಬೇಕಂತೆ. ಏನೆಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಅಲ್ಲಿ ಮಂತ್ರಗಳನ್ನು ಅವನ ಕಿವಿಯಲ್ಲಿ ಸುಖದಲ್ಲಿ ಪ್ರಾಣ ಉತ್ಕ್ರಮಣ ಆಗಲಿಕ್ಕೆ ಬೇಕಾದಂತಹ ಯಾವ ವೇದ ಮಂತ್ರಗಳುಂಟು ಅದನ್ನು ಅವರ ಕಿವಿಯಲ್ಲಿ ಉಸುರಬೇಕು ಮೆಲ್ಲದ ಮೆಲ್ಲಗೆ ಅಂತ ಹೇಳಿಕೊಂಡು. ಆಮೇಲೆ ಅದರ ಸಂಜ್ಞಕವಾದಂತಹ ಗೋದಾನಾದಿಗಳನ್ನು ಕೊಡುವುದು, ದಶದಾನಾದಿಗಳನ್ನು ಕೊಡುವಂತಹದ್ದು ಇಲ್ಲಿಂದ ಆಗ್ತದೆ ಕಾರ್ಯ ಆರಂಭ ಆಗುವಂತಹದ್ದು. ಆಮೇಲೆ ತಿಳಿದವರೆಲ್ಲ ಯಾವುದು ಗೊತ್ತಿಲ್ಲದಿದ್ದರೆ ವಿಷ್ಣು ಸಹಸ್ರನಾಮವೋ ನಾಮಾದಿಗಳನ್ನು, ದೇವರ ನಾಮಾದಿಗಳನ್ನಾದರೂ ಹೇಳಬೇಕು ಅಂತ ಹೇಳ್ತಾರೆ. ಆಮೇಲೆ ಆ ಗತಿಸಿ ಹೋದಂಥವನ ಅಂತ್ಯೇಷ್ಟಿ ಹೋಮ ಅಂತ ಹೇಳ್ತಾರೆ. ಆರಂಭದಲ್ಲಿ ಆ ಗತಿಸಿ ಹೋದ ಕೂಡಲೇ ಮಾಡುವಂತಹ ಆ ಹೋಮಕ್ಕೆ ಅಂತ್ಯೇಷ್ಟಿ ಹೋಮ ಅಂತ. ಮುಖ್ಯವಾಗಿ ನಮ್ಮ ಈ ಸಂಪೂರ್ಣ ಹುಟ್ಟಿನಿಂದ ಮೊದಲುಗೊಂಡು ಗತಿಸಿ ಹೋದಲ್ಲಿವರೆಗೆ ಕೂಡ, ನಂತರವೂ ಕೂಡ ಅಗ್ನಿಸಾಕ್ಷಿಯಾಗಿಯೇ ನಾವು ಕಾರ್ಯಗಳನ್ನು ಮಾಡುವುದು. ಅಗ್ನಿಯ ಹೊರತಾದ ಯಾವ ಸಂಸ್ಕಾರಗಳು ನಮಗಿಲ್ಲ. ಗರ್ಭಾಧಾನ ಪುಂಸವನ ಸೀಮಂತೋನ್ನಯನ ವಿಷ್ಣುಬಲಿ ಜಾತಕರ್ಮ ನಾಮಕರಣೋಪನಿಷ್ಠಪಣ ಅನ್ನಪ್ರಾಶನ ಕರ್ಣವೇಧನಾದಿ ಯಾವ ಪೂರ್ವಷೋಡಶ ಸಂಸ್ಕಾರಗಳುಂಟು ಇದಕ್ಕೆಲ್ಲ ನಾವು ಲೌಕಿಕರು ಸಾಮಾನ್ಯವಾಗಿ ಸಂಪ್ರದಾಯಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತೇವೆ. ಅದು ಹಾಗೆ ಮಾಡಲಿಲ್ವ ಹೀಗೆ ಮಾಡಲಿಲ್ವ ಅಂತ. ಹಾಗಲ್ಲ, ಅದಕ್ಕಿಂತ ಮುಖ್ಯವಾಗಿ ಆ ಬೇಕಾದಂತಹ ಯಾವ ದೇವತೆಗಳು, ಒಂದೊಂದು ಸಂಸ್ಕಾರಕ್ಕೆ ಒಂದೊಂದು ದೇವತೆಗಳಿದ್ದಾರೆ, ಆಯಾ ದೇವತೆಗಳಿಗೆ ಇಂತಹ ಮಂತ್ರಗಳಿಂದ ಆಹುತಿಯನ್ನು ಕೊಡಬೇಕು ಅಂತ ಬೋಧ ಬೋಧಾಯನಾದಿ ಆಚಾರ್ಯರು ಹೇಳಿದ್ದಾರೆ. ಆ ಮಂತ್ರಗಳಿಂದ ಆಹುತಿಯನ್ನು ಕೊಟ್ಟು ಆ ಸಾಕ್ಷಿಯಾಗಿ ಮತ್ತೆ ಸಂಸ್ಕಾರಗಳನ್ನು ಮಾಡುವುದಾಗ್ತದೆ. ಇದು ಪೂರ್ವ ಷೋಡಶ ಸಂಸ್ಕಾರಗಳಲ್ಲಿ ಇರುವಂತಹದ್ದು. ಯಾವ ರೀತಿಯಾಗಿ ಈ ದೇಹಕ್ಕೆ ಜೀವವನ್ನು ತುಂಬಿಸುವವನು ಯಾರು ಅಂತ ಹೇಳಿದ್ರೆ ಅದೇ ಮೃತ್ಯು ಅಂತ ಹೇಳ್ತಾರೆ. ಯಾಕಂದ್ರೆ ಜಾತಕರ್ಮದ ದೇವತೆಯೇ ಮೃತ್ಯು ಅಂತ ಹೇಳಿಕೊಂಡು ವೇದ ಪ್ರಜಾಪತಿರ್ಧಾತ ಸವಿತಾ ಮೃತ್ಯು ಸವಿತಾ ಸವಿತಾ ಶ್ರೋತ್ರಾಣಿ ಅಂತ ಹೇಳಿಕೊಂಡು ದೇವತೆಗಳ ಹೆಸರು ಬರ್ತದೆ. ಅದರಲ್ಲಿ ಜಾತಕರ್ಮಕ್ಕೆ ಹೆಸರು ಇರುವುದೇ ಮೃತ್ಯು ಅಂತ. ನಮ್ಮ ದೇಹಕ್ಕೆ ಜೀವವನ್ನು ತುಂಬಿಸುವವನು ಮೃತ್ಯು, ಕೊನೆಯದಾಗಿ ದೇಹವನ್ನು ಸಮರ್ಪಣೆ ಮಾಡುವುದು ಕೂಡ ಅದೇ ಮೃತ್ಯುವಿಗೆ. ಅಂತಹ ಮೃತ್ಯು ನಮ್ಮನ್ನೆಲ್ಲ ಹೊತ್ತುಕೊಂಡಿರ್ತಾನಂತೆ. ನಿಧಾಯ ಲೋಕಾನ್ ಪುನರಸ್ತಮೇತಿ ಅಂತ ವೇದ ಮಂತ್ರ ಹೇಳ್ತದೆ. ಯಾವಾಗ ಅವನಿಗೆ ಈ ದೇಹವನ್ನು ಹೊತ್ತದ್ದು ಸಾಕು ಅಂತ ಅನ್ನಿಸ್ತದೋ ಅಲ್ಲಿಗೆ ಅವನು ಕೆಳಗಿಟ್ಟು ಬಿಡ್ತಾನಂತೆ ಈ ದೇಹವನ್ನು, ಅಲ್ಲಿಗೆ ಜೀವ ಹೋಯಿತು ಅಂತ ಅರ್ಥ. ಹಾಗಾಗಿ ನಮ್ಮನ್ನು ಹೊತ್ತಿರುವುದೇ ಮೃತ್ಯು ದೇವರು ಅಂತ ಹೇಳಿಕೊಂಡು ಈ ಗತಿಸಿ ಹೋದ ಮೇಲೆ ಅಂತ್ಯೇಷ್ಟಿ ಹೋಮ ಅಂತ ಮಾಡ್ತೇವೆ. ಅಲ್ಲಿ ನಮ್ಮ ಈ ಹಿರಿಯರಿಗೆ ನಾವು ಯಾವ ಋಣಭಾರವನ್ನು ಕಳೆಯಲಿಕ್ಕೆ ನಾವು ಪ್ರಯತ್ನ ಒಂದಿಷ್ಟು ಅದರ ಸಂಜ್ಞೆಯನ್ನು ಮಾತ್ರ ಹೇಳಿದ್ದಾರೆ. ಉದಾಹರಣೆಗೆ ಸ್ನಾನ ಮಾಡಿಸಿದ ನಂತರ ಒದ್ದೆ ಬಟ್ಟೆಯಿಂದ ಪ್ರದಕ್ಷಿಣಾ ಪ್ರದಕ್ಷಿಣೆಗಳಲ್ಲಿ ಅದು ಬೇರೆ ಬೇರೆ ಸ್ಮಶಾನಕ್ಕೆ ಹೋಗುವಂತಹ ದಾರಿಯಲ್ಲಿ ಮೂರು ಕಡೆಯಲ್ಲಿಟ್ಟು ಅಲ್ಲಿ ತಿಲೋದಕಾದಿಗಳನ್ನು ಕೊಟ್ಟು ಗಾಳಿಯನ್ನು ಹಾಕಿ ಪ್ರದಕ್ಷಿಣಾ ಪ್ರದಕ್ಷಿಣೆಗಳನ್ನೆಲ್ಲ ಬರಬೇಕು ಅಂತ ಹೇಳಿದರು. ಯಾಕೆ ಅಂದರೆ ಹುಟ್ಟಿನಿಂದ ಮೊದಲುಗೊಂಡು ಆ ತಂದೆಯೋ ತಾಯಿಯೋ ನಮಗೆಷ್ಟು ಬಾರಿ ಒಳ್ಳೆಯದಾಗಬೇಕಂದ್ರೆ ಅವರಿಗೆ ತೊಂದರೆ ಆಗದಿರಲಿ ಅಂತ ಗಾಳಿ ಹಾಕಿ ನಮ್ಮ ಕ್ಷೇಮವನ್ನು ಅವರು ನೋಡಿದ್ದಾರೆ. ಅದರ ಋಣ ಪರಿಹಾರಕ್ಕೋಸ್ಕರ ಒಂದಿಷ್ಟಾದರೂ ಅಂತ ನಮ್ಮನ್ನು ಎಷ್ಟೋ ಬಾರಿ ಸ್ನಾನಾದಿಗಳನ್ನು ಮಾಡಿಸಿ ನಮ್ಮ ಆರೈಕೆಯನ್ನು ಮಾಡಿದ್ದಾರೆ. ನಾವು ಒಂದು ಬಾರಿ ಗತಿಸಿ ಹೋದ ನಂತರ ಒಂದು ಆ ಬಿಸಿ ನೀರನ್ನು ಇತ್ಯಾದಿಯನ್ನು ಹಾಕಿ ಅಲ್ಲಿ ಸ್ನಾನ ಮಂತ್ರಮುಖೇನವಾಗಿ ಸ್ನಾನಾದಿಗಳನ್ನು ಮಾಡಿಸುವಂತಹದ್ದು. ಅವರಿಗೆ ಆ ಹೊಸದಾದಂತಹ ಬಟ್ಟೆ ಇತ್ಯಾದಿಗಳನ್ನೆಲ್ಲ, ಅಂದರೆ ಬಿಳಿ ಬಟ್ಟೆಯನ್ನು ಹೇಳ್ತಾರೆ, ಅದನ್ನು ಹಾಕಿಸಿಕೊಂಡು ಅದರ ಒಟ್ಟಿಗೆ ಒಂದು ಕೊರಳಿಗೆ ಒಂದು ನೂಲನ್ನು ಹಾಕಿ ಬಟ್ಟೆಯನ್ನು ಹಾಕ್ಲಿಕ್ಕೆ ಹೇಳ್ತಾರೆ. ಅದರದ್ದೇ ಮೂರನೇ ಒಂದು ಅಂಶವನ್ನು ಕತ್ತರಿಸಿ ಅದನ್ನು ಪಾಥೇಯ ಅಂತ ಅದಕ್ಕೆ ಹೆಸರು. ಅಂದರೆ ಗತಿಸಿ ಹೋದಂತಹ ಜೀವಾತ್ಮ ಪಿತೃಲೋಕವನ್ನು ಸೇರ್ಲಿಕ್ಕೆ ಬೇಕಾಗಿ ಯಾವ ದಾರಿ ಉಂಟು ಅದು ಅವನು ನಮ್ಮನ್ನು, ಅಂದರೆ ಯಾರು ಮಾಡ್ತಾನೆ ಕರ್ಮ ಅವನನ್ನು ಅನುಸರಿಸಿಕೊಂಡಿರ್ತಾನಂತೆ ಗತಿಸಿ ಹೋದ ನಂತರ ಆ ಜೀವಾತ್ಮ. ಹಾಗಾಗಿ ಇವನು ಕೊರಳಿನಲ್ಲಿ ಹಾಕಿಕೊಂಡಿದ್ರೆ ಇವನು ಏನನ್ನು ಕೊಡ್ತಾನೆಯೋ ಆ ಜೀವಾತ್ಮನಿಗೆ ಅದೆಲ್ಲವನ್ನು ಸ್ವೀಕರಿಸ್ತಾನೆ ಅಂತ ಹೇಳಿಕೊಂಡು ಹಾಗೆ ಅಂತ್ಯೇಷ್ಟಿ ಹವನವನ್ನು ಅಲ್ಲಿ ಯಮಧರ್ಮರಾಜನಿಗೆ ಕವ್ಯವಾಹನೋ ನಾಮಾಗ್ನೇಹ ಯಮಧರ್ಮರಾಜೋ ದೇವತಾ ಅಂತ ಹೇಳಿಕೊಂಡು ಅಲ್ಲಿ ಸಮರ್ಪಣೆಯನ್ನು ಮಾಡುವುದಾಗ್ತದೆ. ಅದು ಸುಮ್ಮನೆ ಏನೋ ಹೊತ್ತಿಸುವುದು ಅಂತಲ್ಲ, ಅದು ಕೂಡ ಒಂದು ಸರಿಯಾದ ಹವನ. ಅಗ್ನಿಯನ್ನು ಸಾಕ್ಷಿಯಾಗಿಟ್ಟುಕೊಂಡು ಅಗ್ನಿಯಲ್ಲಿ ನಾವು ಸಮರ್ಪಣೆ ಮಾಡುವುದು. ಎಲೆ ಯಜ್ಞ ಭಗವಂತನೇ, ನೀನು ಈ ಶರೀರವನ್ನು ಯಮಧರ್ಮರಾಜನಿಗೆ ತಲುಪಿಸು ಅಂತ ಹೇಳಿಕೊಂಡು ಕೇವಲ ಜೀವಾತ್ಮ ಹೋಗುವುದಲ್ಲ, ಶರೀರವೂ ಕೂಡ ಯಮಧರ್ಮರಾಜನಲ್ಲಿಗೆ ಹೋಗ್ತದೆ. ಆಮೇಲೆ ಯಮಧರ್ಮರಾಜನಲ್ಲಿಗೆ ಒಳ್ಳೆಯದು ಪುಣ್ಯವನ್ನು ಮಾಡಿದರೂ ಕೂಡ ಪಾಪವನ್ನು ಮಾಡಿದರೂ ಕೂಡ ಹೋಗುವುದು ಯಮಧರ್ಮರಾಜನಲ್ಲಿಗೆ. ಆದರೆ ಅಲ್ಲಿ ಯಮಧರ್ಮರಾಜ ಗತಿಸಿ ಹೋದವನ ಪುಣ್ಯ ಮತ್ತು ಪಾಪಗಳ ಯಾವುದರಲ್ಲಿ ಎಷ್ಟು ಇವನದ್ದು ಸಂಖ್ಯೆ ಇದೆ ಅಂತ ಹೇಳಿ ನೋಡಿಕೊಂಡು, ಲೆಕ್ಕಾಚಾರವನ್ನು ನೋಡಿಕೊಂಡು ಅವರಿಗೆ ಮುಂದಿನ ಗತಿಯನ್ನು ನಿರ್ಧಾರ ಮಾಡ್ತಾನೆ ಅಂತ. ಹಾಗಾಗಿ ಅವನಿಗೆ ಯಮ ಧರ್ಮರಾಜ, ಧರ್ಮವನ್ನು ನಿರ್ಧಾರ ಮಾಡುವವನು ಅಂತ ಹೇಳಿ ಹೇಳ್ತಾರೆ. ಗರುಡ ಪುರಾಣದಲ್ಲಿ ಒಂದು ಶ್ಲೋಕ ಬರ್ತದೆ. ಆದಿತ್ಯಚಂದ್ರ ವನಿಲೋ ನರಶ್ಚ ದ್ಯೌರ್ಭೂಮಿರಾಪೋ ಹೃದಯಂ ಯಮಶ್ಚ ಅಹಶ್ಚ ರಾತ್ರಿಶ್ಚ ಉಭೇ ಚ ಸಂಧ್ಯಾ ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ ಅಂತ ಹೇಳಿಕೊಂಡು. ಅಂದ್ರೆ ಈ ಯಮಧರ್ಮರಾಜನಿಗೆ ಹೇಗೆ ಗೊತ್ತಾ ಗೊತ್ತಾಗ್ತದಂತೆ ನಾವಿಲ್ಲಿ ಮಾಡಿದ ಕೆಲಸಗಳೆಲ್ಲ ಅಂತ ಹೇಳಿದ್ರೆ, ಕನಕದಾಸರ ಕಥೆ ಎಲ್ರಿಗೂ ಗೊತ್ತುಂಟು. ಯಾ ಎಲ್ಲರೂ ಕೂಡ ವ್ಯಾಸ ಮಹಾರಾಜ ವ್ಯಾಸ ಋಷಿಗಳು ಅವರಿಗೆ ಬಾಳೆಹಣ್ಣನ್ನು ದೇವರು ಇಲ್ಲದಲ್ಲಿ ಹೋಗಿ ತಿನ್ನಿ ಅಂತ ಹೇಳಿದ ಕೂಡಲೇ ಒಬ್ಬೊಬ್ಬರು ಕೋಣೆಯೊಳಗೆ ಕತ್ತಲೆಯಲ್ಲಿ ನೀರಿನಲ್ಲಿ ಮುಳುಗಿ ತಿಂದೆ ಅಂತ ಹೇಳಿದರು. ಕನಕದಾಸರಿಗೆ ತಿನ್ಲಿಕ್ಕಾಗಲಿಲ್ಲ, ಯಾಕಂದ್ರೆ ಭಗವಂತ ಎಲ್ಲ ಕಡೆಯಲ್ಲಿದ್ದಾನೆ, ಅವನು ನೋಡಿದ್ದ ಅಂತ. ಹಾಗೆಯೇ ನಮ್ಮನ್ನು ನೋಡುವವರು ಒಂದಷ್ಟು ದೇವತೆಗಳಿದ್ದಾರೆ. ಅವರೆಲ್ಲ ಯಮಧರ್ಮರಾಜನಲ್ಲಿ ಹೋಗಿ ಇವನು ಇಂಥ ಕೆಲಸವನ್ನು ಮಾಡಿದ್ದಾನೆ ಅಂತ ಸುದ್ದಿಯನ್ನು ಮುಟ್ಟಿಸ್ತಾರಂತೆ. ಯಾರವರು ಅಂದ್ರೆ ಈಗ ಹೇಳಿದಂತಹ ಶ್ಲೋಕದಲ್ಲಿರುವ ಹದಿನಾಲ್ಕು ಜನರು. ಆದಿತ್ಯ, ಆದಿತ್ಯ ಅಂದ್ರೆ ಸೂರ್ಯ ಭಗವಂತ, ಅವನು ನಮ್ಮನ್ನು ನೋಡ್ತಾ ಇರ್ತಾನೆ, ನಮ್ಮ ಮೇಲೆ ಬೆಳಕನ್ನು ಬೀರ್ತಾ ಇರ್ತಾನೆ. ಚಂದ್ರ, ಅದಿಲ್ಲದ ಸಮಯದಲ್ಲಿ ರಾತ್ರಿ ಕಾಲದಲ್ಲಿಯೋ ಚಂದ್ರನು ಒಂದಷ್ಟು ಸಮಯ ನೋಡ್ತಾನೆ. ಅನಿಲ ಅಂದ್ರೆ ಗಾಳಿ, ಗಾಳಿಯು ನಮ್ಮ ಗಾಳಿಯನ್ನು ನಾವು ನೇರವಾಗಿ ಸೇವನೆ ಮಾಡ್ತೇವೆ, ಒಳ್ಳೆಯ ಗಾಳಿಯೋ ಕೆಟ್ಟ ಗಾಳಿಯೋ ನಮಗೆ ಬಿಟ್ಟದ್ದು. ಅದು ನಮ್ಮ ಶರೀರದ ಒಳಗೆವರೆಗೆ ಹೋಗಿ ಒಳ್ಳೆಯ ಕೆಟ್ಟ ಕೆಲಸಗಳನ್ನೆಲ್ಲ ಲೆಕ್ಕ ಹಾಕಿ, ಅದು ಅಂತ ಹೇಳಬಾರದು, ಭಗವಂತ ಅವನು ಯಮಧರ್ಮರಾಜನಿಗೆ ಹೇಳ್ತಾನಂತೆ. ಅನಲ ಬೆಂಕಿ, ನಮ್ಮ ಜಠರಾಗ್ನಿ ಅಂತ ಹೇಳುವಲ್ಲಿಂದ ಮೊದಲುಗೊಂಡು ನಮ್ಮಲ್ಲಿ ಉಷ್ಣತೆ ಇರುವುದೆಲ್ಲ ಆ ಅಗ್ನಿದೇವನ ಸ್ವರೂಪ ಆಗಿರ್ತದೆ. ಅವನು ಕೂಡ ಯಮಧರ್ಮರಾಜನಿಗೆ ಸುದ್ದಿಯನ್ನು ಮುಟ್ಟಿಸ್ತಾನೆ. ಅನಿಲ, ದ್ಯೌಹು, ದ್ಯೌಹು ಅಂತ ಹೇಳಿದ್ರೆ ಆಕಾಶ, ಆಮೇಲೆ ಆಪ ಅಂತ ಹೇಳಿದ್ರೆ ನೀರು, ಆಮೇಲೆ ದ್ಯೌರ್ಭೂಮಿರಾಪೋ ಹೃದಯ, ನಮ್ಮ ಹೃದಯ, ಆಮೇಲೆ ಸ್ವತಃ ಯಮಧರ್ಮರಾಜ. ಅಹಶ್ಚ ರಾತ್ರಿಶ್ಚ ಉಭೇಚ ಸಂಧ್ಯಾ, ಅಹ ಅಂದ್ರೆ ಹಗಲು, ರಾತ್ರಿ ಅಂದ್ರೆ ರಾತ್ರಿ, ಕತ್ತಲೆಯ ಸಮಯ, ಆಮೇಲೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಅಂತ ಹೇಳುವ, ಆಮೇಲೆ ಮಧ್ಯಾಹ್ನ ಅಂತ ಹೇಳುವ ಮೂರು ತ್ರಿಕಾಲಗಳು, ಸಂಧ್ಯಾ ಕಾಲಗಳು. ಇವುಗಳೆಲ್ಲ ದೇವತಾ ಸ್ವರೂಪದಲ್ಲಿದ್ದುಕೊಂಡು ನಮ್ಮ ಸುದ್ದಿಯನ್ನು ಯಮಧರ್ಮರಾಜನಿಗೆ ಮುಟ್ಟಿಸ್ತಾರಂತೆ. ಆಮೇಲೆ ಎಲ್ಲದಾಗಿ ಕೊನೆಯದಾಗಿ ಧರ್ಮ ಅಂತ ಹೇಳುವಂತಹ ಭಗವಂತ, ಇವರೆಲ್ಲರೂ ಕೂಡ ಸುದ್ದಿಯನ್ನು ಮುಟ್ಟಿಸ್ತಾರ. ಯಮಧರ್ಮರಾಜ ನಮ್ಮ ಒಳ್ಳೆಯದು ಕೆಟ್ಟದಕ್ಕೆ ಅನುಸರಿಸಿ ನಮಗೆ ಮುಂದಿನ ಗತಿಯನ್ನು ನಿರ್ಧರಿಸ್ತಾನೆ ಅಂತ ಹೇಳ್ತದೆ ಶಾಸ್ತ್ರ. ಹಾಗೆ ಅಲ್ಲಿ ಆ ಶವವನ್ನು ಯಮಧರ್ಮರಾಜನಿಗೆ ಸಮರ್ಪಣೆಯನ್ನು ಮಾಡಲಿಕ್ಕಾಗ್ತದೆ. ಅದಾದ ಮೇಲೆ ಮೊದಲನೇ ದಿನದಿಂದ ಮೊದಲುಗೊಂಡು ವಾಸೋದಕ ತಿಲೋದಕಾದಿಗಳನ್ನು ಪಿಂಡ ಪ್ರದಾನಾದಿಗಳನ್ನೆಲ್ಲ ಮಾಡುವುದರಿಂದಲಾಗಿ ಹತ್ತು ದಿನ ಪರ್ಯಂತ ಆ ಜೀವಾತ್ಮನಿಗೆ ಒಂದು ಯಾತನಾಮಯ ಶರೀರ ಅಂತ ಪ್ರಾಪ್ತಿಯಾಗ್ತದಂತೆ. ಅದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಏನಾದರೂ ಪಾಪಗಳನ್ನು ಮಾಡಿದ್ದಿದ್ರೆ ಅದನ್ನು ಅನುಭವಿಸ್ಲಿಕ್ಕೋಸ್ಕರ ಅಂತ ಹೇಳಿಕೊಂಡು ಆ ಪಾಪಗಳ ಲೇಪ ಅವನಿಗೆ ತಟ್ಟದೇ ಇರಲಿ, ತೊಂದರೆ ಆಗದೇ ಇರಲಿ ಅಂತ ಹೇಳುವುದಕ್ಕೋಸ್ಕರ ಅನೇಕ ಬೇರೆ ಬೇರೆ ಹವನಾದಿಗಳು, ತರ್ಪಣಾದಿಗಳನ್ನೆಲ್ಲ ನಮಗೆ ಆಚರಣೆಯಲ್ಲಿ ಹೇಳಿದ್ದಾರೆ. ಮೂರನೇ ದಿನ ಅಸ್ಥಿ ಸಂಚಯನ ಅಂತ ಮಾಡ್ತೇವೆ. ಮೂರು ಅಥವಾ ನಾಲ್ಕನೇ ದಿನ ನಮಗೆ ಯುಕ್ತವಾದಂತಹ ಒಳ್ಳೆಯ ದಿನ ಅಸ್ಥಿ ಸಂಚಯನ ಅಂತ ಮಾಡ್ತೇವೆ. ಆ ಅಸ್ಥಿಗಳನ್ನೆಲ್ಲ ಸಂಗ್ರಹಿಸಿ ಗಂಗಾದಿ ನದಿಗಳಲ್ಲಿ ಸಮರ್ಪಣೆ ಮಾಡುವುದು ಅಥವಾ ಅದಕ್ಕೆ ಬೇಕಾದಂತಹ ಯಾವ ವಿಧಿಯನ್ನು ಹೇಳಿದ್ದಾರೆ ಅದನ್ನೆಲ್ಲ ಮಾಡುವಂತಹದ್ದು. ಅಲ್ಲಿ ಸ್ಮಶಾನ ದೇವತೆಗಳಿಗೆಲ್ಲ ಬಲಿ ಇತ್ಯಾದಿಗಳನ್ನೆಲ್ಲ ಕೊಡುವುದುಂಟು. ಅಲ್ಲಿ ಅಸ್ಥಿ ಸಂಚಯನ ಮಾಡುವಾಗ ಒಂದು ಅಪಾಮಾರ್ಗ ಸಮಿದೆ, ಆಮೇಲೆ ಒಂದು ಕಂಬಳಿ ಎಲ್ಲ ಸುತ್ತುವುದುಂಟು. ಇದೆಲ್ಲ ಏನು ಮಾಡ್ತಾರೆ ಅಂತ ಆಗಿರ್ಬೋದು. ಸ್ಮಶಾನದಲ್ಲಿ ಒಂದಷ್ಟು ನಮ್ಮ ಪಿತೃಗಳು ಮಾತ್ರ ಅಲ್ಲ, ಬೇರೆಲ್ಲ ಪಿಶಾಚ ರೂಪದ ದೇವ ಅವರೆಲ್ಲ ಇರ್ತಾರೆ. ಅವರ ಬಾಧೆ ನಮಗೆ ತಟ್ಟದಲ್ಲಿ ಅಂತ, ಯಾಕಂದ್ರೆ ಅಪಾಮಾರ್ಗ ಅಂತ ಹೇಳುವುದಕ್ಕೆ ರಕ್ಷೋಭೂತ ಪಿಶಾಚಾದಿಗಳನ್ನು ನಾಶ ಮಾಡುವಂತಹ ಶಕ್ತಿ ಉಂಟಂತೆ. ಅದಕ್ಕೋಸ್ಕರ ಅದನ್ನು ಧರಿಸಿಕೊಂಡು ಅಲ್ಲಿ ಸ್ಮಶಾನದಲ್ಲಿ ಅಸ್ಥಿ ಸಂಚಯನಾದಿಗಳನ್ನು ಮಾಡುವುದು. ಆಮೇಲೆ ಅದನ್ನು ತೆಗೆದಿಡುವಂತಹದ್ದು, ಮುಂದೆ ಯಾವಾಗಲಾದರೂ ಗಯಾದಿ ಕ್ಷೇತ್ರಗಳಿಗೆ ಹೋಗುವುದಿದ್ರೆ ಅಸ್ಥಿಯನ್ನು ವಿಸರ್ಜನೆ ಮಾಡುವಂತಹದ್ದು ಇತ್ಯಾದಿ ಕಾರ್ಯಗಳಿಗೋಸ್ಕರವೂ ಆಯಿತು ಅಂತ ಹೇಳಿಕೊಂಡು, ಆಮೇಲೆ ಸ್ಮಶಾನ ದೇವತೆಗಳಿಗೆಲ್ಲ ಅವರನ್ನು ಕುರಿತು ಪ್ರಾರ್ಥನೆಯನ್ನು ಮಾಡುವುದು. ನಮ್ಮ ಹಿರಿಯರಿಗೆಲ್ಲ ಇಲ್ಲಿ ಶಕ್ತ್ಯಾನುಸಾರ ಬ ಏನನ್ನೋ ತಿಲೋದಕ ಪಿಂಡ ಪ್ರದಾನಾದಿಗಳನ್ನು ಮಾಡಿದ್ದೇವೆ, ಯಮಗೆ ಬಲಿಪ್ರದಾನಾದಿಗಳನ್ನು ಮಾಡಿದ್ದೇವೆ.
ನಮ್ಮ ಹಿರಿಯರ ಈ ಏನು ಕ್ರಿಯೆಯನ್ನು ಮಾಡಿದ್ದರಿಂದಲಾಗಿ ನೀವು ಸಂತುಷ್ಟರಾಗಿ ನಮ್ಮ ವಂಶಕ್ಕೆ ಅರಿಷ್ಟವೋ ಕಷ್ಟವೋ ಬರದೇ ಇರಲಿ ಅಂತ ಸ್ಮಶಾನ ವಾಸಿ ದೇವತೆಗಳಲ್ಲೆಲ್ಲ ಪ್ರಾರ್ಥನೆ ಉಂಟು. ಇದು ಅಸ್ಥಿ ಸಂಚಯನ. ಹತ್ತನೇ ದಿನ ಅಘನಾಶನ ಹೋಮ ಅಂತ ಹೇಳ್ತಾರೆ, ಕರ್ತವ್ಯ ಹೋಮ ಅಂತ ಕೂಡ ಹೇಳ್ತಾರೆ. ಅಘ ಅಂತ ಹೇಳುವುದಕ್ಕೆ ಎರಡು ಅರ್ಥ, ಒಂದು ಪಾಪ ಅಂತ, ಇನ್ನೊಂದು ಸೂತಿಕ ಅಂತ ಹೇಳಿಕೊಂಡು. ಕುಟುಂಬಕ್ಕಿರುವ ಎಲ್ಲ ಸೂತಕ ನಿವಾರಣೆ ಆಗುವುದು ಸಾಮಾನ್ಯವಾಗಿ ಹನ್ನೊಂದನೇ ದಿನ ಅಂತ ಹೇಳ್ತಾರೆ. ಆ ಸೂತಿಕ ನಿವಾರಣೆ ಆಗಬೇಕಿದ್ರೆ ಅದರ ನಿವಾರಣೆಯ ಹವನವೇ ಅಘನಾಶನ ಹೋಮ ಅಂತ ಹೇಳಿಕೊಂಡು ಹತ್ತನೇ ದಿನ ಮಾಡುವಂತಹದ್ದು. ಅಪನಶೋಷುತದಘಮಗ್ನೇಶು ತುಭ್ಯಾರಯಿಂ ಅಂತ ಹೇಳುವಂತಹ ಮಂತ್ರ ಅದರಲ್ಲಿ ಬರ್ತದೆ, ಅದರಿಂದ ಮಾಡುವಂತಹದ್ದು. ಆಮೇಲೆ ಹನ್ನೊಂದನೇ ದಿನ ಏಕೋದ್ದಿಷ್ಟ ಹವನ. ಅದೇ ರೀತಿಯಾಗಿ ಯಾವುದಾದ್ರೂ ದೋಷಗಳಿದ್ರೆ ತ್ರಿಪಾದ ನಕ್ಷತ್ರ ಶಾಂತಿ, ದ್ವಿಪಾದ ನಕ್ಷತ್ರ ಶಾಂತಿ ಅಥವಾ ಧನಿಷ್ಠಾ ಪಂಚಕ ಮರಣ ಶಾಂತಿ ಇತ್ಯಾದಿ ಅನೇಕ ದೋಷಗಳು, ಅಥವಾ ಕೃಷ್ಣ ಪಕ್ಷದಲ್ಲಿಯೋ ಅಥವಾ ರಾತ್ರಿಯಲ್ಲಿಯೋ ದಕ್ಷಿಣಾಯನದಲ್ಲಿಯೋ ಮರಣವಾಗಿದ್ದ ಪಕ್ಷದಲ್ಲಿ ಅಂತ್ಯೇಷ್ಟಿ ಹೋಮದೊಂದಿಗೆ ಒಂದಷ್ಟು ಪ್ರಾಯಶ್ಚಿತ್ತಗಳನ್ನೆಲ್ಲ ಹೇಳಿದ್ದಾರೆ. ಧನಿಷ್ಠಾ ಪಂಚಕಾದಿ ದೋಷಗಳಿದ್ರೆ ವಂಶಕ್ಕೆ ಅರಿಷ್ಟ ಅಂತ ಹೇಳುವ ಕಾರಣಕ್ಕೋಸ್ಕರ ಇಲ್ಲಿ ಆ ಹವನವನ್ನು ಮಾಡಿದ್ದಾರೆ. ಧನಿಷ್ಠ ಅರ್ಧ ಅಂದರೆ ಧನಿಷ್ಠ ಧನಿಷ್ಠದ ಉತ್ತರಾರ್ಧ ಎರಡು ನಕ್ಷತ್ರ ಎರಡು ಪಾದಗಳು, ಮುಂದಿನ ಐದು ನಾಲ್ಕು ನಕ್ಷತ್ರಗಳು ಸೇರಿಕೊಂಡು ಈ ನಕ್ಷತ್ರದ ಸಮಯದಲ್ಲಿ ಜೀವ ಅವನು ಗತಿಸಿದ್ದಾಗಿದ್ದ ಪಕ್ಷದಲ್ಲಿ ಮಕ್ಕಳಿಗೆ ವಂಶಕ್ಕೆ ಅರಿಷ್ಟ ಬರಬಾರದು ಎಂಬ ಕಾರಣಕ್ಕೋಸ್ಕರ ಆ ಹವನವನ್ನು ಆಯಾ ನಕ್ಷತ್ರ ದೇವತೆಗಳಿಗೆ ಹವನವನ್ನು ಮಾಡಿಕೊಂಡು ಯಮಾದಿ ಹದಿನಾಲ್ಕು ದೇವತೆಗಳಿಗೆ ಆಹುತಿ ಇತ್ಯಾದಿ ಎಲ್ಲ ಹೇಳಿದ್ದಾರೆ. ಆಮೇಲೆ ಅದರ ನಂತರ ವೃಷೋತ್ಸರ್ಗ ಹೋಮ ಅಂತ ಹೇಳ್ತಾರೆ. ವೃಷವನ್ನು ಆ ಗತಿಸಿ ಹೋದಂತಹ ಜೀವಾತ್ಮನ ಪ್ರತೀಕವಾಗಿ ಶಿವನ ಪ್ರೀತ್ಯರ್ಥವಾಗಿ ಬಿಡುವಂತಹದ್ದಾಗ್ತದೆ. ಅದಕ್ಕೆ ವೃಷೋತ್ಸರ್ಗ ಅಂತ ಹೇಳಿಕೊಂಡು ಶಿವನ ಹತ್ರ ಮತ್ತು ಪಾರ್ವತಿ ಹತ್ರ ಪ್ರಾರ್ಥನೆ ಮಾಡುವಂತಹದ್ದು. ಗತಿಸಿ ಹೋ ಹೋದ ಜೀವಾತ್ಮನ ಯಾವ ಪಶುಭಾವ ಉಂಟು ಅದನ್ನು ಕಳೆದುಕೊಡಿ ಅಂತ ಹೇಳಿಕೊಂಡು. ಪಶುಭಾವ ಅಂತ ಎಲ್ಲರಿಗೂ ಇರ್ತದೆ. ಅಂದ್ರೆ ಮಕ್ಕಳಲ್ಲಿ ತಂದೆಗೆ ತಾಯಿಗೆ ಇರುವಂತಹ ಮಮತೆ. ಒಂದು ದನ ಯಾವ ರೀತಿಯಾಗಿ ಬೆಳಿಗ್ಗೆ ಕಾಡಿಗೆ ಬಿಟ್ಟರೆ, ಈಗ ಗೊತ್ತಿಲ್ಲ ಎಲ್ರಿಗೂ, ಹಿಂದಿನ ಕಾಲದಲ್ಲಿ ಹಾಗಿತ್ತು, ಕಾಡಿಗೆ ಬಿಟ್ಟರೆ ಸಂಜೆ ಅದೇ ದೊಡ್ಡಿಗೆ ಅದೇ ಕರುವಿನ ಹತ್ರ ದನ ಬರ್ತದಲ್ಲ, ಅದನ್ನು ಪಶುಭಾವ ಅಂತ ಹೇಳುವಂತಹದ್ದು, ತನ್ನದು ಅಂತ ಹೇಳುವ ಮಮತೆ. ಗತಿಸಿ ಹೋದವನಿಗೆ ಆ ಮಮತೆ ಇದ್ರೆ ಅವನಿಗೆ ಮೋಕ್ಷ ಆಗುವುದಿಲ್ಲ ಅಂತ. ಅದಕ್ಕೋಸ್ಕರ ಈ ವೃಷೋತ್ಸರ್ಗ ಅಂತ ಹೇಳುವಂತಹ ಹವನವನ್ನು ಮಾಡ್ತೇವೆ. ಅದರಿಂದಲಾಗಿ ಅಗ್ನಿಸ್ತೋಮಾದಿ ಅನೇಕ ಯಾಗಗಳನ್ನು ಮಾಡಿದ ಫಲ ಉಂಟು ಹೇಳ್ತಾರೆ. ಜೀವ ಇರುವಾಗಲೇ ಅದನ್ನು ಮಾಡಬೇಕು ಅಂತ ಕೂಡ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ವೃಷೋತ್ಸರ್ಗ ಹವನ ಆದ ನಂತರ ಆಮೇಲೆ ಷೋಡಶ ಮಾಸಿಕ ಶ್ರಾದ್ದಗಳನ್ನು, ಆಮೇಲೆ ಆಗ ಪುರೋಹಿತರು ಹೇಳಿದ ಹಾಗೆ ಮುನ್ನೂರ ಅರವತ್ತು ಪಿಂಡ ಪ್ರದಾನಾದಿಗಳನ್ನೆಲ್ಲ ಮಾಡ್ತೇವೆ. ಈ ಹದಿನಾರು ಪಿಂಡ ಪ್ರದಾನಗಳನ್ನೇ ಮಧ್ಯಮ ಷೋಡಶ ಸಂಸ್ಕಾರ ಅಂತ ಹೇಳುವಂತಹದ್ದು. ಅಲ್ಲಿಯವರೆಗೆ ಹತ್ತನೇ ದಿನವರೆಗೆ ಶವದಿಂದ ಶವ ಸಂಸ್ಕಾರದಿಂದ ಮೊದಲುಕೊಂಡು ಹದಿನಾರು ಪಿಂಡ ಪ್ರದಾನಗಳನ್ನು ಮಾಡಲಿಕ್ಕಿದೆ. ಅದನ್ನು ಮಲಿನ ಷೋಡಶ ಸಂಸ್ಕಾರ ಅಂತ ಹೇಳ್ತಾರೆ. ಆಮೇಲೆ ಹನ್ನೆರಡನೇ ದಿನ ಸಪಿಂಡೀಕರಣ ಆದ ನಂತರ ಒಂದು ವರ್ಷ ಪರ್ಯಂತ ಹದಿನಾರು ಮಾಸಿಕಗಳುಂಟು. ಇದನ್ನು ಉತ್ತಮ ಷೋಡಶ ಸಂಸ್ಕಾರ ಅಂತ ಹೇಳ್ತಾರೆ. ಮಲಿನ ಷೋಡಶ ಸಂಸ್ಕಾರ, ಮಧ್ಯಮ ಷೋಡಶ ಸಂಸ್ಕಾರ, ಉತ್ತಮ ಷೋಡಶ ಸಂಸ್ಕಾರ, ಒಟ್ಟು ನಲವತ್ತ ಎಂಟು ಪಿಂಡ ಪ್ರದಾನಗಳು ಗತಿಸಿ ಹೋದಂತಹ ಜೀವಾತ್ಮನ ಉದ್ದೇಶವಾಗಿ ಪ್ರದಾನ ಮಾಡಲ್ಪಡ್ತದೆ. ಈ ನಲವತ್ತೆಂಟು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಒಂದು ಮಂಡಲ ಅಂತ ನಮಗೆಲ್ಲ ಕೇಳಿ ಗೊತ್ತುಂಟು. ನಲವತ್ತೆಂಟರಲ್ಲಿ ಒಂದು ಕಡಿಮೆ ಆದರೂ ಅದು ಮಂಡಲ ಪೂರ್ತಿಯಾಗುವುದಿಲ್ಲ, ಅವನು ಬೇಕಾದ ಪಿತೃಲೋಕವನ್ನು ಸೇರುವುದಿಲ್ಲ ಅಂತ. ಹಾಗಾಗಿ ಮಾಸಿಕವನ್ನು ಮಾಡುವುದಿಲ್ಲ ಅಥವಾ ಪಿಂಡ ಪ್ರದಾನ ಕಾಗೆ ಕಾಗೆಗೆ ಇಡ್ತೇನೆ ಅಂತ ಹೇಳಿದ್ರೆ ಆಗುವುದಿಲ್ಲ. ಯಾಕಂದ್ರೆ ಕಾಗೆಗೆ ಇಟ್ಟಲ್ಲಿ ಪಿಂಡ ಪ್ರದಾನ ಆಗುವುದಿಲ್ಲ, ಒಂದು ಸಂಸ್ಕಾರ ಕಡಿಮೆ ಆಯಿತು. ಹಾಗಾಗಿ ಷೋಡಶ ಸಂಸ್ಕಾರ ಮಾಸಿಕವನ್ನು ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳುವ ಉದ್ದೇಶವೇ ಅದು. ಹನ್ನೆರಡನೇ ದಿನ ಇವತ್ತಿನ ದಿನ ವಿಶೇಷವಾಗಿ ಕೂಷ್ಮಾಂಡೀಯ ಮಹಾಪ್ರಾಯಶ್ಚಿತ್ತ ಹವನವನ್ನು ಅದೇ ರೀತಿಯಾಗಿ ಅದರ ಒಟ್ಟಿಗೆ ಸಪಿಂಡೀಕರಣ ಅಂತ ಮಾಡಿದ್ದೇವೆ. ಕೂಷ್ಮಾಂಡೀಯ ಮಹಾಪ್ರಾಯಶ್ಚಿತ್ತದಲ್ಲಿ ಏನು ಮಂತ್ರಗಳು ಬರ್ತದೆ ಅಂದ್ರೆ ಅರವತ್ತು ಮಂತ್ರಗಳುಂಟು. ಅದಕ್ಕಿಂತ ದೊಡ್ಡದಾದ ಯಾವ ಪರಿ ಪ್ರಾಯಶ್ಚಿತ್ತವೂ ಇಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೇ ಮಂತ್ರವೇ ಬರುವುದು ಯದ್ದೇವಾದೇವಹೇಳನಂ ದೇವಾದೃಷ್ಟ ಕ್ರಮಾಭಯಂ ಯತ್ ದೇವಾಹ ಅವಹೇಳನಂ. ಎಲೈ ದೇವತೆಗಳೇ, ಯಾವುದಾದ್ರೂ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಿಮ್ಮ ಅವಹೇಳನ ನನ್ನಿಂದಾಗಿದ್ರೆ, ಉದಾಹರಣೆಗೆ ನಾವು ಅಂತಲ್ಲ, ಯಾರಾದರೂ ಮಂತ್ರ ಹೇಳುವಾಗ ನಾವು ದೊಡ್ಡದಾಗಿ ಮಾತನಾಡಿ ಅವರಿಗೆ ತೊಂದರೆಯನ್ನು ಕೊಟ್ಟರೆ ವೇದ ಮಂತ್ರಗಳಿಗೆ ಅವಹೇಳನ ಮಾಡಿದ ಹಾಗಾಯಿತು. ಹಾಗೆ ದೇವರ ಒಂದು ಯಾವುದೋ ಒಂದು ವಿಶೇಷವಾದ ದೇವರ ಚಿಂತನೆ ಗೋಷ್ಠಿ ನಡೆಯುತ್ತಿದ್ರೆ ಅದಕ್ಕೆ ಅಡ್ಡಿ ಮಾಡಿದ್ರೆ ಅದು ದೇವರ ಅವಹೇಳನ ಆಗ್ತದೆ. ಹೀಗೆ ನಮಗೆ ಗೊತ್ತಿಲ್ಲದೆ ಅನೇಕ ರೀತಿಯಲ್ಲಿ ಅವಹೇಳನ ನಡೆಯುತ್ತಾ ಇರ್ತದೆ. ಅದರನ್ನು ಅಂತಹ ದೋಷಗಳಿದ್ರೆ ಅಷ್ಟು ಮಾತ್ರ ಅಲ್ಲ, ಆಮೇಲೆ ಅದರಲ್ಲಿ ಮಧ್ಯದಲ್ಲಿ ಬರ್ತದೆ ಯಥಾ ಪಿಪೇಲ ಮಾತರಂ ಪಿತರಂ ಪುತ್ರ ಪ್ರಮುದಿತೋಧಯನ್ನ ಅಂತ ಹೇಳಿದ್ರೆ, ಒಂದು ವೇಳೆ ನಾನು ಗರ್ಭದ ತಾಯಿಯ ಗರ್ಭದಲ್ಲಿದ್ದಾಗ ನನ್ನ ತಂದೆ, ನಾನು ತಾಯಿಯ ಗರ್ಭವನ್ನು ತುಳಿದು ನನ್ನಿಂದ ಏನಾದರೂ ಪಾಪಗಳು ಸಂಭವಿಸಿದ್ರೆ, ಅಂದ್ರೆ ಅದು ಪಾಪ ಅಂತ ಯಾವ ರೀತಿಯಾಗಿ ನಮ್ಮಿಂದ ಲೆಕ್ಕ ಹಿಡಿಯಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಋಷಿಮುನಿಗಳು ಅದನ್ನು ಕೂಡ ಪಾಪ ಅಂತ ಹೇಳಿದರು. ಅಂತಹ ಚಿಕ್ಕದರಿಂದಲೇ ಮೊದಲುಗೊಂಡು ಅನೇಕ ಪಾಪಗಳನ್ನು ಮಾಡ್ತೇವೆ. ಇವನು ಪುಣ್ಯಪುರುಷ ಅಂತ ಹೇಳುವ ಪ್ರತಿಯೊಬ್ಬರು ಪಾಪವನ್ನು ಮಾಡಿಯೇ ಮಾಡುತ್ತೇವೆ. ಉದಾಹರಣೆಗೆ ನೀರನ್ನು ನಾವು ಕುಡಿಲಿಕ್ಕೆ ಸಂಗ್ರಹಿಸಿಡ್ತೇವೆ, ಆ ನೀರನ್ನು ಕಟ್ಟಿ ಇಡಬಾರ್ದಂತ ಅದಕ್ಕೆ ವೈಶ್ವದೇವ ಅಂತ ಮಾಡ್ತೇವೆ ನಾವು. ಯಾ ನೀರು ಹರಿದು ಹೋಗಬೇಕಾದದ್ದು ಕ್ರಮ, ಅದನ್ನು ಕಟ್ಟಿ ನಾವು ಬೇಕಾದಾಗ ಉಪಯೋಗಿಸಿಕೊಳ್ತೇವೆ. ಹೀಗೆ ಮೊ ಅದರಿಂದ ಸಣ್ಣ ಕೆಲಸದಿಂದ ಮೊದಲುಗೊಂಡು ಅನೇಕ ಪಾಪಗಳನ್ನು ನಮಗೆ ಗೊತ್ತಿಲ್ಲದೆಯೇ ನಾವು ಮಾಡ್ತೇವೆ. ಅಂತಹ ಪಾಪಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಒಂದೊಂದು ಸಮಯದಲ್ಲಿ ನಮಗೆ ಕಷ್ಟದ ರೂಪದಲ್ಲಿ ಅದು ನಮಗೆ ತೊಂದರೆಯನ್ನು ಕೊಡ್ತದೆ ಅಂತ ಹೇಳಿಕೊಂಡು ಅಂತಹ ಪಾಪಗಳಿಂದ ಗೊತ್ತಿಲ್ಲದೆ ಮಾಡಿದಂತಹ ಪಾಪಗಳಿಗೆ ಈ ಪ್ರಾಯಶ್ಚಿತ್ತದಿಂದ ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ಅಂತಹ ಮಂತ್ರಗಳು ಇದೆಲ್ಲದರಿಂದ ಅರವತ್ತು ಮಂತ್ರಗಳುಂಟು. ಅದರಲ್ಲಿ ಬೇರೆ ಬೇರೆ ಮಂತ್ರಗಳಿಂದ ದೇವ ಬೇರೆ ಬೇರೆ ದೇವತೆಗಳನ್ನು ಉದ್ದೇಶಿಸಿ ಆಹುತಿಯನ್ನು ಮಾಡುವುದಾಗ್ತದೆ. ಅಗ್ನಿಯಲ್ಲಿ ಮಾಡ್ತೇವೆ. ಯಾಕೆ ಮಾಡುತ್ತೇವೆ ಅಂತ ಹೇಳಿದ್ರೆ, ಐದು ಮೂಲಭೂತ ವಸ್ತುಗಳುಂಟು, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅಂತ ಹೇಳಿ. ಇದರಲ್ಲಿ ಅತ್ಯಂತ ಶುದ್ಧನಾಗಿರುವಂತಹ ಭಗವಂತ ಯಾರು ಅಂತ ಹೇಳಿದ್ರೆ ಅಗ್ನಿಯಂತೆ.
ಶುಚಿರ್ ಶುಚಿರ್ ಅಗ್ನಿಶುಚಿರ್ವಿಪ್ರ ಶುಚಿ ಕವಿಹಿ ಅಂತ ವೇದ ಮಂತ್ರ ಹೇಳ್ತದೆ. ಅತ್ಯಂತ ಪ್ರಪಂಚದಲ್ಲಿ ಶುಚಿಯಾಗಿರುವುದು ಯಾವುದು ಅಂದ್ರೆ ಅಗ್ನಿದೇವ ಅಂತ ಹೇಳಿಕೊಂಡು. ಯಾಕಂದ್ರೆ ನೀವು ಮಣ್ಣಿನಲ್ಲಿ ಒಂದು ಕೆಟ್ಟ ವಸ್ತು ಬಿದ್ದರೆ, ಗಾಳಿಯಲ್ಲಿ ಒಂದು ವಸ್ತು ಬಿದ್ದರೆ, ಆಕಾಶದಲ್ಲಿ ಒಂದು ವಸ್ತು ಬಿದ್ದರೆ, ಅಥವಾ ಭೂಮಿಯಲ್ಲಿ ಈ ಎಲ್ಲ ವಸ್ತುಗಳಲ್ಲಿ ಕೆಟ್ಟ ವಸ್ತು ಬಿದ್ದರೆ ಅದು ಶುದ್ಧಿ ಆಗ್ಲಿಕ್ಕೆ ಒಂದಷ್ಟು ಸಮಯ ಬೇಕು. ಅಗ್ನಿಯಲ್ಲಿ ನೀವು ಏನನ್ನು ಸಮರ್ಪಣೆ ಮಾಡಿದ್ರೂ ಅದು ತಾನು ಸ್ವತಃ ಶುದ್ಧನಾಗಿದ್ದುಕೊಂಡೇ ಆ ಯಾವ ವಸ್ತುವನ್ನು ಇದೆಯೋ ಅದನ್ನು ಶುದ್ಧ ಮಾಡ್ತದಂತೆ. ಹಾಗಾಗಿ ಅಗ್ನಿಯನ್ನು ಅತ್ಯಂತ ಶುಚಿಯಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಅಗ್ನಿಯನ್ನೇ ಸಾಕ್ಷಿ ಇಟ್ಟುಕೊಂಡು ಅಗ್ನಿಯಲ್ಲಿಯೇ ಆಹುತಿ ಇತ್ಯಾದಿಯನ್ನು ಕೊಡುವಂತಹದ್ದು. ಕೊನೆಯದಾಗಿ ನಿಮ್ಮಲ್ಲಿ ಮಂತ್ರ ಹೇಳಿಸಿದ್ರು ಪುರೋಹಿತರು, ಯನ್ಮಯ ಮನಸಾ ವಾಚ ಕೃತಮೇನಃ ಕದಾಚನ ಸರ್ವಸ್ಮಾತ್ ತಸ್ಮಾನ್ ಮೇಳಿತೋ ಮೋಗ್ಧಿ ತ್ವಗಂ ಹಿವೇತ ಯಥಾ ತಥಂ. ಎಲೈ ಅಗ್ನಿ ಭಗವಂತನೇ, ಒಂದು ವೇಳೆ ನಾನು ಮನಸ್ಸಿನಿಂದಲೋ ಅಥವಾ ನನ್ನ ಶರೀರದಿಂದಲೋ ಅಥವಾ ನನ್ನ ಮಾತಿನಿಂದಲೋ ಯಾವುದೇ ರೀತಿಯಿಂದ ಮಾಡಿದಂತಹ ಅಥವಾ ನೀವು ಮಾಡಿದಂತಹದ್ದು ನಿಮ್ಮ ಪಿತೃಗಳ ಉದ್ದೇಶವಾಗಿ ಅವರು ಮಾಡಿದಂತಹ ಪಾಪಗಳಿದ್ರೆ ಅದೆಲ್ಲವನ್ನು ನೀನು ತಿಳಿದವನಾಗಿದ್ದಿ, ಅದರಿಂದ ನನಗೆ ಬಿಡುಗಡೆಯನ್ನು ಕೊಡು ಅಂತ ಮಂತ್ರದ ಅರ್ಥ. ಅದರಿಂದ ನೀವು ಉಪಸ್ಥಾನವನ್ನು ಮಾಡಿದ್ದೀರಿ. ಇದು ಕೂಷ್ಮಾಂಡೀಯ ಮಹಾಪ್ರಾಯಶ್ಚಿತ್ತ. ಆಮೇಲೆ ಅದರ ನಂತರ ಸಪಿಂಡೀಕರಣಾದಿಗಳನ್ನು ಮಾಡಿದ್ದಾರೆ, ಮಾಡಿಸಿದ್ದಾರೆ ಪುರೋಹಿತರು. ವಿಶೇಷವಾಗಿ ನಮ್ಮ ಪರಿಸರದಲ್ಲಿ ಇವತ್ತಿನ ಕಾಲದಲ್ಲಿ ಶ್ರಾದ್ದಾದಿ ಹಿರಿಯರ ಕಾರ್ಯಗಳೆಲ್ಲ ಕಡಿಮೆ ಆಗ್ತಾ ಹೋಗ್ತದೆ. ಎಷ್ಟೋ ಇದ್ದದ್ರಲ್ಲಿ ಈಗ ತುಂಬ ಕಡಿಮೆ ಆಗಿದೆ. ಅದರಲ್ಲಿ ಇವರು ಪ್ರಯತ್ನ ಪಟ್ಟು ಮುಖ್ಯವಾಗಿ ಅವರು ಒಳ್ಳೆಯ ಒಂದು ಕೆಲಸ ಏನು ಮಾಡಿದ್ರು ಅಂದ್ರೆ, ಒಂದು ವೈದಿಕರ ಮನೆಗೆ ಅವರ ಮಗಳನ್ನು ಕೊಟ್ಟರು. ಅವರು ಒಳ್ಳೆಯ ಕೆಲಸ ಮಾಡಿದ್ದದು. ಯಾಕಂದ್ರೆ ವೈ ಲೌಕಿಕರ ಕಮ್ಮಿ ಅಂತ ದಯವಿಟ್ಟು ತಿಳ್ಕೊಳ್ಬೇಡಿ. ವೈದಿಕರಿಗೆ ಶ್ರದ್ಧೆ ಹೆಚ್ಚಿರಬಹುದು, ಅವರು ಒಳ್ಳೆಯ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳುವ ಕಾರಣಕ್ಕೋಸ್ಕರ ಅವರು ಅದಕ್ಕೆ ಬೇಕಾದಂತಹ ಆ ಬ್ರಾಹ್ಮಣರನ್ನೇ ಕ್ಷಣಿಸಿ ಸರಿಯಾದ ರೀತಿಯಲ್ಲಿ ನಿನ್ನೆ ಇವತ್ತು ಆ ಔರ್ಧ್ವದೈಹಿಕ ಸಂಸ್ಕಾರಗಳನ್ನು ಮಾಡಿದ್ರು. ಇವತ್ತಿನ ಕಾಲದಲ್ಲಿ ಇದನ್ನು ನೋಡಲಿಕ್ಕೆ ಕಷ್ಟ, ಇಂಥದ್ದು ಸಿಕ್ಕುವುದೇ ಇಲ್ಲ, ಎಲ್ಲಿಯೂ ಮಾಡುವುದೂ ಇಲ್ಲ. ಅಂದ್ರೆ ಹಾಗಿದ್ರೆ ಅವರು ಕಡಿಮೆ ಆಯ್ತಾ ಅಂದ್ರೆ ಖಂಡಿತ ಒಂದಷ್ಟು ಕಡಿಮೆ ಆಗ್ತದೆ ಉಳಿದವರು ಮಾಡಿದ್ರೆ. ಇದರಲ್ಲಿ ಸಂಪೂರ್ಣ ಆಗಿದೆ ಅಂತ ನನ್ನ ಅಭಿಮತ. ಆ ರೀತಿಯಾಗಿ ಒಳ್ಳೆಯ ರೀತಿಯಲ್ಲಿ ಸಂಪೂರ್ಣವಾಗಿ ವೇದ ಪಾರಾಯಣಾದಿಗಳು, ಗರುಡ ಪುರಾಣಾದಿ ಪಾರಾಯಣಗಳನ್ನು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ವೇದ ಪಾರಾಯಣಾದಿಗಳನ್ನು ಮಾಡುವುದರಿಂದಲಾಗಿ ಕುಟುಂಬದ ಆ ಗತಿಸಿ ಹೋದಂಥ ಜೀವಾತ್ಮ ಇಲ್ಲೇ ಇರ್ತಾನೆ. ಇನ್ನು ಒಂದು ವರ್ಷ ಪರ್ಯಂತ ಅವನಿಗೆ ಪ್ರ ಪಾರ ಪ್ರಯಾಣ ಉಂಟು. ಆದರೆ ಇವತ್ತು ಸಪಿಂಡೀಕರಣವನ್ನು ಮಾಡಿದ್ದೇವೆ. ಯಾಕಂದ್ರೆ ಇರುವವರಿಗೆ ಒಂದು ವರ್ಷ ಪರ್ಯಂತ ಬ್ರಹ್ಮಚರ್ಯದಲ್ಲಿ ವ್ರತದಲ್ಲಿ ಸೂತಿಕವನ್ನು ಆಚರಿಸಿಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಪಿಂಡೀಕರಣ ಆಗದೆ ಕುಟುಂಬಕ್ಕೆ ಮನೆಯವರಿಗೆ ಸೂತಿಕ ಮುಗಿಯುವುದಿಲ್ಲ ಅಂತ, ಒಂದು ವರ್ಷ ಪರ್ಯಂತ ಸೂತಿಕ ಆಚರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಅದನ್ನು ಚುಟುಕಾಗಿಸಿ ಹನ್ನೆರಡನೇ ದಿನ ಸಪಿಂಡೀಕರಣ ಮಾಡಿದ್ದು. ಹಾಗಾಗಿ ಆಗ ಕೆಲವರಿಗೆ ಸಂಶಯ ಬರ್ತದೆ. ನಿನ್ನೆ ಯಾರೋ ಜ ಸಾಮಾಜಿಕ ಜಾಲತಾಣದಲ್ಲಿ ಕೇಳಿದ್ರು, ಹಾಗಿದ್ರೆ ಮುಂದೆ ಮಾಸಿಕ ಮಾಡುವುದೇ ವ್ಯರ್ಥ ಆಯ್ತಲ್ವಾ ಅಂತ ಹೇಳಿಕೊಂಡು, ಸಪಿಂಡೀಕರಣ ಆಯ್ತಲ್ಲ, ಅಲ್ಲಿ ಪಿತೃಗಳೊಟ್ಟಿಗೆ ಸೇರಿ ಆಯ್ತಲ್ಲ, ಇನ್ನು ಪುನಃ ಮಾಸಿಕ ಯಾಕೆ, ಅಲ್ಲಿ ಹೋಗ್ತಾನೆ ಅಂತ ಹೇಳುವ ಕಲ್ಪನೆ ಯಾಕೆ ನಿಮಗೆ ಅಂತ. ಹಾಗಲ್ಲ, ನಾವು ನಮ್ಮ ಅನುಕೂಲಕ್ಕೋಸ್ಕರ ಸಪಿಂಡೀಕರಣವನ್ನು ನಿನ್ನೆ ಮಾಡಿ ಇವತ್ತು ಮಾಡಿದ್ದೇ ಹೊರತು ಒಂದು ವರ್ಷ ಪರ್ಯಂತ ಮಾಡಿಯೇ ಮಾಡಬೇಕು, ಅದು ಸರಿಯಾದ ಕ್ರಮ. ಆದರೆ ಕಾಲ ಅಂತ ಹೇಳುವಂತಹದ್ದು ಔಷಧಿ. ಯಾವ ರೀತಿಯಾಗಿ ಗಾಯ ಆದರೆ ಆ ಗಾಯ ಕಡಿಮೆ ಆಗಲಿಕ್ಕೆ ಕೇವಲ ಔಷಧಿ ಸಾಕಾಗುವುದಿಲ್ಲ, ಒಂದಷ್ಟು ಸಮಯ ಕೂಡ ಬೇಕು. ಮುಲಾಮ್ ಹಚ್ಚಿದ ಕೂಡಲೇ ಆ ಗಾಯ ಹೋಗುವುದಿಲ್ಲ ಅಲ್ವಾ? ಹಾಗೆಯೇ ಸಪಿಂಡೀಕರಣ ಇವತ್ತು ಮಾಡಿದ್ರು ಒಂದು ವರ್ಷ ಆಗುವಾಗ ಆ ಜೀವಾತ್ಮನಿಗೆ ಸರಿಯಾದ ಪಿತೃಗಳ ಸ್ಥಿತಿ ಪ್ರಾಪ್ತಿಯಾಗ್ತದೆ. ಪಿತೃಸಂಗಮ ಶ್ರಾದ್ದ ಮಾಡುವಲ್ಲಿಗೆ ಅದು ಸಂಪೂರ್ಣ ಆಗ್ತದೆ, ಒಂದು ಮಂಡಲ ಆಗ್ತದೆ. ಅವನು ಅಲ್ಲಿ ಪಿತೃಗಳೊಂದಿಗೆ ಸೇರಿಕೊಂಡು, ವಸುರುದ್ರಾದಿಗಳೊಂದಿಗೆ ಸೇರಿಕೊಂಡು ನಮ್ಮನ್ನು ಅನುಗ್ರಹಿಸ್ತಾನೆ ಅಂತ ಶಾಸ್ತ್ರ. ಹಾಗಾಗಿ ಯಾವ ಕಾರ್ಯವನ್ನು ನಮಗೆ ಬಿಡಲಿಕ್ಕೆ ಹಕ್ಕಿಲ್ಲ, ಅದು ವಿಧಿ ಅಂತ ಹೇಳ್ತಾರೆ. ಅದರಲ್ಲಿ ಕೆಲವು ಮಾಡಬಾರ್ದನ್ನು ನಿಷೇಧ ಅಂತ ಹೇಳುವಂತಹದ್ದು. ಹೀಗೆ ಸಪಿಂಡೀಕರಣದಲ್ಲಿ ಇವತ್ತು ಮಂತ್ರವನ್ನು ಹಾಗೆ ಸಂಗಚ್ಛಧ್ವಂ ಸಂವದಧ್ವಂ ಸಂವೋಮನಾಗಂ ಸಜಾನತಾಂ ದೈವಾಭಾಗಂ ಯಥಾಪೂರ್ವೇ. ಎಲೈ ಪಿತೃಗಳೇ, ನೀವೆಲ್ಲ ಒಂದೇ ಮನಸ್ಸಿನವರಾಗಿ, ಒಂದೇ ಬುದ್ಧಿಯವರಾಗಿ, ಒಂದೇ ರೀತಿ ನಿಮ್ಮ ಮಂತ್ರಾಲೋಚನೆ ಇರಲಿ. ನೀವು ಏನನ್ನು ಮಾಡ್ತೀರಿ ಅದು ನಮಗೆ ಆದರ್ಶವಾಗಲಿ, ನಿಮ್ಮ ಅನುಗ್ರಹ ಸಿಕ್ಕಲಿ ಅಂತ ಅವರ ಹತ್ರ ಪ್ರಾರ್ಥಿಸಿಕೊಂಡು ತಂದೆಯನ್ನು ಅಜ್ಜಂದಿರ ಮೂರು ತಲೆಮಾರಿನೊಂದಿಗೆ ಸೇರಿಸಿದ್ದಾಗ್ತದೆ ಸಪಿಂಡೀಕರಣ ಅಂತ ಹೇಳಿಕೊಂಡು. ಅದಷ್ಟು ಮಾಡಿದಲ್ಲಿಗೆ ಆಮೇಲೆ ಅವರ ಹತ್ರವೇ ಕೇಳುವುದುಂಟು. ಶ್ರಾದ್ದಾದಿಗಳಲ್ಲೆಲ್ಲ ಕೇಳ್ತೇವೆ, ವೀರಮ್ಮೇ ಪಿತರೋ ದತ್ತ ಪಿತೃಮಾನಹಂ ಯುಷ್ಮಾಭಿರ್ಭೂಯಾತಕಂ ಸುಪ್ರಕೃತೋಪಜಾತೂಯಂ ಭೂಯಾತ. ಯಾಕೆ ಇದನ್ನೆಲ್ಲ ಮಾಡ್ತೀರಿ ಅಂದರೆ ನಮ್ಮ ಸಂತತಿ ಮುಂದುವರಿಬೇಕು, ಮಕ್ಕಳಿಲ್ಲ ಅಂತ ಏನಿಲ್ಲ, ನಮ್ಮ ಸಂತತಿ ಎಲ್ಲಿಯಾದರೂ ಮುಂದುವರಿಬೇಕು, ಗತಿಸಿ ಹೋದವರಿಗೆ ಸದ್ಗತಿ ಆಗಬೇಕು, ಕುಟುಂಬಕ್ಕೆ ಕ್ಷೇಮ ಆಗಬೇಕು. ಕೇವಲ ಅದು ಮಾತ್ರ ಅಲ್ಲ, ಇರುವವರಿಗೆ ಒಳ್ಳೆ ಆಯುಷ್ಯ ಬೇಕು, ಅಷ್ಟು ಮಾತ್ರ ಅಲ್ಲ ಒಳ್ಳೆಯ ರೀತಿ ಜೀವನ ಮಾಡಬೇಕು. ಇದಕ್ಕೆಲ್ಲ ಕಾರಣ ಯಾರು ಅಂದರೆ ನಮ್ಮ ಪಿತೃಗಳು ಅಂತ ಶಾಸ್ತ್ರ ಹೇಳ್ತದೆ. ಹಾಗಾಗಿ ಎಲ್ಲಿ ನೀವು ಜೋಯಿಸರಲ್ಲಿ ಹೋದರೂ ಕೂಡ ಮೊದಲು ಹೇಳುವುದೇ ನಿಮ್ಮ ಹಿರಿಯರ ಶ್ರಾದ್ದಾದಿಗಳನ್ನು ಮಾಡ್ತೀರಾ ಅಂತ. ರುದ್ರಗಳ ಮಂತ್ರ ಹೆಚ್ಚಿನವರಿಗೆ ಗೊತ್ತುಂಟು. ಮುಗ್ದ ಮೇಲೆ ಕೊನೆಯದಾಗಿ ಒಂದು ಮಂತ್ರ ನೀವೆಲ್ಲ ಹೇಳ್ತೀರಿ, ಮನುಷ್ಯೇಭ್ಯಸ್ತಮ್ಮ ದೇವ ಅವಂತು ಶೋಭಾಯೈ ಪಿತೃನುಪಂತು. ಎಲೈ ಪಿತೃಗಳೇ, ಎಲೈ ದೇವತೆಗಳೇ, ನೀವೆಲ್ಲ ನಾವು ಮಾಡಿದಂತಹ ಪೂಜೆಯ ಅನುಗ್ರಹವನ್ನು ಕೊಡಿ, ಅದನ್ನು ನಮ್ಮ ಪಿತೃಗಳು ಅನುಮೋದಿಸಲಿ ಅಂತ ಹೇಳ್ತದೆ ಆ ಮಂತ್ರ. ಅಂದ್ರೆ ನೀವು ಹಿರಿಯರ ಪೂಜೆ, ದೇವತೆಗಳಿಗೆಲ್ಲ ಪೂಜೆ ಮಾಡಿದ ನಂತರ ದೇವತೆಗಳು ನಿಮ್ಮ ಹಿರಿಯರ ಹತ್ರ ಕೇಳ್ತಾರಂತೆ, ನಿಮ್ಮ ಮಕ್ಕಳು ನಮಗೆ ಪೂಜೆಯನ್ನು ಮಾಡಿದ್ದಾರೆ, ಅವರು ಅನುಗ್ರಹವನ್ನು ಕೊಡ್ಲಿಯಾ ಅಂತ. ಪಿತೃಗಳ ಮುಖ ತಿರುಗಿಸಿ ತಿರುಗಿಸಿದ್ರೆ ಏನಾಯಿತು? ಫಲ ನಮಗೆ ಪ್ರಾಪ್ತಿಯಾಗುವುದಿಲ್ಲ. ಹೀಗಾಗಿ ಇಷ್ಟು ಕಾರ್ಯಗಳನ್ನೆಲ್ಲ ನೀವು ಮಾಡಿದ್ದೀರಿ, ಮುಂದೆ ಮಾಸಿಕಾದಿಗಳನ್ನು ಕೂಡ ಮಾಡ್ತೀರಿ. ಮಾಡಿದಂತಹ ಮಾಡುವಂತಹ ಎಲ್ಲ ಸ ಔರ್ಧ್ವದೈಹಿಕ ಸಂಸ್ಕಾರಗಳಿಂದ ನಿಮ್ಮ ಹಿರಿಯರಿಗೆ ಸದ್ಗತಿ ಪ್ರಾಪ್ತಿಯಾಗಲಿ. ಇಷ್ಟು ಹೇಳುವುದು ಮಾತ್ರ ಅಲ್ಲ, ಮುಂದೆ ಅವರ ವಿವರ ಎಲ್ರಿಗೂ ಗೊತ್ತುಂಟು, ಹಾಗಾಗಿ ಹೇಳಬೇಕಾದದ್ದಿಲ್ಲ. ಈ ಭೂಮಿಯಲ್ಲಿ ಒಳ್ಳೆಯ ನಾಲ್ಕು ಜನರಿಗೆ ಉಪಕಾರಿಯಾಗಿ ಇದ್ದಂಥವರು. ನನಗೆ ಸ್ವಲ್ಪ ಹೆಚ್ಚು ಪರಿಚಯ ಏನು ಅಂತ ಹೇಳಿದರೆ, ಅವರು ಈ ಇವರ ಮನೆಗೆ ಎಸ್ ಎಲ್ ಭೈರಪ್ಪ ಅಂತ ಹೇಳುವ ನನ್ನ ಒಳ್ಳೆಯ ಒಂದು ಸಾರಸ್ವತ ಲೋಕದ ಸರಸ್ವತಿಯೇ ಅವರ ಮನೆಗೆ ಬಂದಿದ್ದಾರೆ ಅಂತ ಹೇಳುವಂತಹದ್ದು. ಅಂದರೆ ಅವರು ಅಷ್ಟೊಂದು ಎಲ್ಲ ಜನರ ಒಡನಾಟ ಇದ್ದಂಥವರು, ಲೋಕಕ್ಕೆ ಒಳಿತನ್ನು ಮಾಡಿದವರು, ಇಹದಲ್ಲಿ ಒಳ್ಳೆಯದನ್ನು ಮಾಡಿದ್ದಾರೆ. ಹಾಗಾಗಿ ಅದೇ ಗುಣ ಅವರ ಮಕ್ಕಳಿಗೆ ಬರಲಿ, ಎಲ್ಲರಿಗೂ ಶ್ರೇಯಸ್ಸುಂಟಾಗಲಿ, ಅವರಿಗೆ ಸದ್ಗತಿಯಾಗುವುದರಿಂದಲಾಗಿ ಏನೆಲ್ಲ ಕುಟುಂಬದ ಮಕ್ಕಳ ಕಾಮನೆಗಳುಂಟು ಅದೆಲ್ಲವನ್ನು ಮಹಾವಿಷ್ಣು ನೆರವೇರಿಸಿಕೊಡ್ಲಿ ಅಂತ ಈ ಎರಡು ಮಾತುಗಳನ್ನು ಭಗವಂತನ ಪಾದ ತಲದಲ್ಲಿ ಸಮರ್ಪಣೆ ಮಾಡುತ್ತೇನೆ. ಓಂ ಸೀತಾರಾಮ.